ನಿಜ ಹೇಳ್ಬೇಕು ಅಂದ್ರೆ ಈ ಇಬ್ರು ಡೈರೆಕ್ಟ್ರು, ಇವ್ರು ಮಾತಾಡೋದು ನೋಡ್ರೆ ಗೊತ್ತಾಗ್ತದೆ ಇವ್ರ ಸಿನಿಮಾ ಹೆಂಗಿರುತ್ತೆ ಅಂತ. ಇವ್ರು ಮಾತು ನೋಡಿದ್ರಲ್ಲ ಇವಾಗ, ಆ ಒಂದು ತೆಲುಗು ಸ್ಟೈಲ್, ಒಂದು ಆ್ಯಕ್ಷನ್ ಫಿಲಮ್, ಅದು ಡೈಲಾಗಲ್ಲೇ ಇರುತ್ತೆ ನೋಡಿ, ಆ ಪರ್ಸನಾಲಿಟಿಲೇ ಇದೆ ಅದು. ಆ ಸಿನಿಮಾ ಎಮೋಷನ್ ಏನಿರುತ್ತೆ ಮಾತಲ್ಲಂಗೆ, ಸರ್ ಉಪ್ಪಿ ಸರ್ మీ inspiration sir, super sir, extra ಅಡಗ ಅಡಗ ಅಡಗ. ಇವ್ರದ್ದು ನೋಡಿ ಮಹಾರಾಜನ್ ಥರ ಇತ್ತು. ಕನ್ನಡದಲ್ಲೇ ಹೇಳ್ತೀನಿ, ಎಲ್ಲರಿಗೂ ಅರ್ಥ ಆಗಲಿ ಅಂತ. మీకు తెలుగులో చెప్తాను. ఇప్పుడు మీరు మనకి ఇన్స్పిరేషన్, మీరందరూ ನೀವು நீங்க எங்களுக்கு ఇన్స్పిరేషన్ இப்போ. ಇಲ್ಲ, ರಿಯಲಿ ஒரு டஸ்ட்பின் வச்சுட்டு என்ன படம் பண்ணிருக்கீங்க நீங்க? அங்கேயே அப்படியே கேட்ச் பண்ணி டஸ்ட் தூள் பண்ணிருக்கீங்க படம். మీరు అంతే, అదేమో శనివారం అంటారు, అంత థ్రిల్ ఒక చిన్న ఒక వారం పెట్టుకొని అంత కమర్షియల్గా అంత ఇది మంగళవారం. Super sir, thank you. నేను చాలా హ్యాపీగా ఫీల్ అవుతా ఉన్నాను మీ పక్కన నిల్చుకునేదానికి. Thank you Ajaneesh ಅವರೇ, ಇವತ್ತು ಇವರಿಬ್ಬರು ನನಗೆ ಪರಿಚಯ ಮಾಡಿಸಿದ್ದಕ್ಕೆ. ಆಮೇಲೆ ಇವ್ರು ಮಾತಾಡ್ದಂಗೆ ಇವ್ರ ಸಿನಿಮಾ ಇತ್ತು, RX 100, ಶನಿವಾರ ಎಲ್ಲ ಆ ಥರ. ಇವರು ಈ ಟ್ರೈಲರ್ ನೋಡಿದಾಗ ನೀವು ಕಣ್ಮುಂದೆ ಕರೆಕ್ಟಾಗಿ ಕಾಣಿಸ್ಬಿಟ್ರಿ ನನಗೆ. Bobby ಅವ್ರು ಹೆಂಗೆ ಅಂದರೆ ಒಂಥರ ಅಷ್ಟು ಈಸಿ ಅಲ್ಲ ಅವ್ರನ್ನ ಅರ್ಥ ಮಾಡ್ಕೊಳ್ಳೋದು, ಒಂಥರ ಮೇಧಾವಿ ಅವರು. ಹೋಮ್ಲಿ, ಒಳ್ಳೆ ಕುಕ್ಕು, ಒಳ್ಳೆ ಏನೋ ಅಕೌಂಟೆಂಟು, ಒಳ್ಳೆ ಸೆಕ್ರೆಟ್ರಿ, ಒಳ್ಳೆ ಮ್ಯೂಸಿಕ್, ಒಳ್ಳೆ ಸಿಂಗರ್, ಎಲ್ಲ ಸಿನಿಮಾ ಅದೇ ಥರ ಇದೆ. ಇದಕ್ಕೊಂದು ಜಾನರ್ ಅಂತ ಹೇಳೋಕ್ಕಲ್ಲ. ಇದೇನು ಲವ್ ಸ್ಟೋರಿನ, ಆ್ಯಕ್ಷನ್ನ, ಸಸ್ಪೆನ್ಸಾ, ಏನೋ ಒಂದು ಇದ ಎಲ್ಲ ಮಿಕ್ಸ್ ಮಾಡಿ ಏನೋ ಚಿಂದಿ ಉಡಾಯಿಸ್ಬಿಟ್ಟಿದ್ದೀರಾ. ನಿಜವಾಗ್ಲು ಸೂಪರ್ ಆಗಿದೆ. ಒಟ್ನಲ್ಲಿ ಏನೋ ಮಾಡಿರ್ತೀರ ಅನ್ನಿಸ್ತಾ ಇದೆ ಈ ಸಿನಿಮಾದಲ್ಲಿ. ಖಂಡಿತ ಎಕ್ಸ್ಪೆಕ್ಟೇಷನ್ ತುಂಬ ಚೆನ್ನಾಗಿಟ್ಟಿದ್ದೀರಾ, ತುಂಬ ಚೆನ್ನಾಗಿದೆ. ShineShetty ಅವರೇ, ನಿಮ್ಮದು ಅಷ್ಟೇ, ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ರೆ, ನಾಲ್ಗೆ ಗಿಲ್ಗೆ ಕಚ್ಕೊಂಡೆಲ್ಲ ಸೂಪರಾಗಿ ಮಾಡಿದ್ರೆ. ಅನುಪಮ ಅವರಲ್ವಾ?
AnkitaAmar ಅವರು.
ಅಂಕಿತಾ, ಅಂಕಿತಾ ಅನುಪಮ ಎಲ್ಲ ಹತ್ತತ್ರನೇ ಇದೆ ಬಿಡಿ.
AnkitaAmar. ಶೈನ್ ಅವರೇ, ಅಂಕಿತಾ ಅವರೇ, ದಯವಿಟ್ಟು ವೇದಿಕೆ ಮೇಲೆ ಬರ್ಬೋದಾ?
ತುಂಬ ಇಬ್ರು ಬನ್ನಿ, ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ.
ದಯವಿಟ್ಟು ಬನ್ನಿ.
ಆಮೇಲೆ ಎಲ್ಲದಕ್ಕಿನ್ನ ಅಜನೀಶ್ ಅವರೇ ನೀವು ಮುಖ್ಯ, ನೀವು ಬನ್ನಿ, ನೀವು ಬನ್ನಿ ಮೇಲೆ. Bobby ಅವರೇ, ಅಜನೀಶ್ ಅವ್ರು ಬನ್ನಿ.
ಅಜನೀಶ್ ಸರ್,
ಆಮೇಲೆ ಈ ಸ್ಟಾರ್ ಕ್ಯಾಸ್ಟ್ ನೋಡ್ತಿದ್ರೆ ಇದು ಪ್ಯಾನ್ ಇಂಡಿಯಾ ಸಿನಿಮಾ ಅಂದ್ರೆ Telugu artist, Tamil artist, Kannada artist ಎಲ್ಲರೂ ಇದ್ದಾರೆ ಇದರಲ್ಲಿ. ರವಿ ಅವರೇ ಬನ್ನಿ, ನೀವು ಬನ್ನಿ.
ರವಿ ಸರ್.
Vani ma'am.
ಒಂದೇ ಒಂದು ಅಜನೀಶ್ ಅವ್ರ ಬಗ್ಗೆ ಒಂದು ಚಿಕ್ಕದಾಗಿ ಹೇಳ್ತೀನಿ. ಅವ್ರ ಬಗ್ಗೆ ಎಲ್ಲರೂ ಹೊಗಳ್ತಾನೆ ಇರ್ತಾರೆ, ಎಲ್ಲರೂ ಮಾತಾಡ್ತಿರ್ತಾರೆ. ನನಗನ್ಸಿದ್ದೇನೆಂದ್ರೆ, ಇಂಡಸ್ಟ್ರೀಲಿ ಒಂದು ಎರಡು ಸಿನಿಮಾ ಮಾಡ್ತಾ ಇರ್ತಾರೆ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬಿಸಿ ಬಿಸಿ ಅಂತಿರ್ತಾರೆ. ನಿಜವಾಗ್ಲೂ ತುಂಬಾ ಬಿಸಿ ಇರೋ ಮನುಷ್ಯ ಇವರು ಆ್ಯಕ್ಚುಲಿ. ಯಾಕಂದ್ರೆ ತೆಲುಗಲ್ಲಿ ಒಂದು 3 ಪಿಕ್ಚರು, ತಮಿಳಲ್ಲಿ ಒಂದು 3 ಪಿಕ್ಚರು, ಹಿಂದಿ ಏನೋ ಮಾಡ್ತಿದ್ದೀರಾ ಅನ್ಸುತ್ತೆ, ಕನ್ನಡದಲ್ಲಿ ಒಂದು 6 ಪಿಕ್ಚರ್ ಮಾಡ್ತಿದ್ದಾರೆ. ಆದರೂ ಅಷ್ಟು ಈಸಿಯಾಗಿ ಅವೈಲೇಬಲ್ ಆಗ್ತಾರೆ. ಫೋನ್ ಮಾಡಿದ್ಕೊಳ್ಳೆ ಫೋನ್ ಎತ್ತಾರೆ, ಎನಿ ಟೈಮ್ ನಮ್ಮ ಜೊತೆ ಇರ್ತಾರೆ. ಅದು ಅಜನೀಶ್ ಸ್ಪೆಷಾಲಿಟಿ. ಅಂದರೆ ಭಾಳ ಆಶ್ಚರ್ಯ ಅನ್ಸುತ್ತೆ ನಿಜವಾಗ್ಲೂ. ಅಲ್ಲೊಂದು ಇಲ್ಲೊಂದು ಸಿನಿಮಾ ಮಾಡೋರೆ ಪೋಸ್ಟ್ಗಳು ಕೊಡ್ತಾರೆ. ನೀವು ಇಷ್ಟು ಬ್ಯುಸಿ ಇದ್ದೀರಾ, all over India trend create ಮಾಡಿದ್ದೀರಾ, ಬಟ್ ಆದರೂ ನಮಗೆ ಸಿಗ್ತೀರಾ. ಇಡೀ ಪಿಕ್ಚರ್ ನನ್ನ ಎಕ್ಸ್ಪೀರಿಯನ್ಸು.
ನಿಮ್ಮ ಜೊತೆ ಕೆಲಸ ಮಾಡೋದು ನನ್ನ
ಅಯ್ಯೋ ನೋಡಿ, ಅದು ದೊಡ್ಡ ಗುಣ ನಿಮ್ಗೆ ನಿಜವಾಗ್ಲೂ. ತುಂಬ ಖುಷಿ ಅನ್ನಿಸ್ತು. ನೀವು ಬ್ಯಾನರ್ ಮಾಡ್ತಾ ಇದ್ದೀರಾ ಫಸ್ಟ್ ಟೈಮು. ನಿಮ್ಮಿಬ್ರಿಗೂ ಒಳ್ಳೇದಾಗಲಿ. ಇದೇ ಥರ ತುಂಬ ಸಿನಿಮಾಗಳು ಮಾಡಿ ನಮಗೂ ಒಂದು ಚಾನ್ಸ್ ಕೊಡಿ ನಿಮ್ಮ ಬ್ಯಾನರಲ್ಲಿ. ಶಿವಣ್ಣ ಕೇಳಿದ್ರೆ ನಾನು ಕೇಳಿದ್ದೀನಿ, ಓಕೆನಾ?
ಸರ್. ಖಂಡಿತ ಸರ್, ನೀವು ಹೇಳಿದ್ಮೇಲೆ ಅದು ಖಂಡಿತ ಹಾಗೆ ಆಗುತ್ತೆ.
ಡೈರೆಕ್ಷನ್ಗೂ ಚಾನ್ಸ್ ಕೊಡಿ, ಆ್ಯಕ್ಟಿಂಗೂ ಚಾನ್ಸ್ ಕೊಡಿ, ಅಥವಾ ಬರೆಯೋದಕ್ಕೆ ಚಾನ್ಸ್ ಕೊಡಿ, ಏನೋ ಒಂದು ಕೊಡಿ.
ಅಯ್ಯ sir.
ಯಾಕಂದ್ರೆ ಇಲ್ಲಿಬ್ರು ಕಾಂಪಿಟೇಟರ್ಸ್ ಇದ್ದಾರೆ ಈಗ ಹೊಸ ಜನ್ರೇಷನ್ ಅವ್ರು ನಮಗೆ.
నన్ను కొంచెం ప్రొడక్షన్లో పార్ట్నర్షిప్ జాయిన్ చేసుకోండి sir.
Sir done sir, deal sir, done.
Thank you, thank you.